ನಿಂಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ನಿನ್ನನು, ಇರುಳಲ್ಲೂ ಕಾಣುವೆ ಕಿರುನಗೆಯನು.
ಸ್ವಲ್ಪ ಇಂಟ್ರೋವರ್ಟು, ಮಾತಾಡಲ್ಲ, ಸೈಲೆಂಟ್ ಆಗಿರ್ತಾರೆ, ಹುಡುಗಿ ಹುಡುಗಿ ತರ ಇರ್ತಾರೆ.
ಅವಿನಾಶ್ ಸರ್ನಂತೂ ಅವಾಗ ನೆನ್ಸ್ಕೊಂಡೆ ನೆನ್ಸ್ಕೊಂತೀನಿ, ಇಲ್ಲಿ ಖಂಡಿತ ಏನೋ ಸಮಸ್ಯೆ ಇದೆ ಅಂತ.
ಅವರು ನಮ್ಮ ಲೈಫಿಗೆ ಬಂದ್ಮೇಲೆ ವೈಟಮಿನ್ ಡಿ ಸಿಕ್ಕದಂಗೆ ನಮ್ಮ ಲೈಫ್ಗೆ. ಅದ್ರಲ್ಲಿ ಅವಿನಾಶ್ ಸರ್ನ ನೋಡಿ ನನ್ನ ರಿಯಲ್ ಲೈಫಲ್ಲಿ ಅವ್ರು ಹಂಗೆ ಇದ್ದಾರೆ, ಏನೋ ಸಮಸ್ಯೆ ಇದೆ ಅನ್ನೋ ರೇಂಜ್ಗೆ ನನಗೆ ಭಯ ಆಗಿತ್ತು.
ಪ್ರೀತಿಯಿಂದ ಮಾತಾಡ್ಸೋದಾಗಿರ್ಲಿ ಯಾವಾಗಲೂ ಅಷ್ಟೇ, ಅಜ್ಜಿ ಅಜ್ಜಿ ತರನೇ ಇರ್ತಾರೆ. ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ನಾವಂತೂ ಅಜ್ಜಿ ಹತ್ರ ಬೈಸ್ಕೊಂತಾನೆ ಇರ್ತೀವಿ.
ನಿಮ್ಮ ಅಪ್ಪುಗೆಯ ಆಶಯದಲ್ಲಿ ಬರ್ತಿದೆ ಅಪ್ಪನಿಲ್ಲದ ಒಂದು ಕುಟುಂಬ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಆರಾಧ್ಯ. filmibeat ಆಡಿಯನ್ಸ್ಗೆಲ್ಲ ನಮಸ್ಕಾರ. ನಾನು ಪ್ರೀತಿ ಅಂತ ವಸುದೇವ ಕುಟುಂಬದಲ್ಲಿ ಕೊನೆ ಮಗಳು. ಇದೇ September 15ನೇ ತಾರೀಕು 8:30ಗೆ ಪ್ರತಿದಿನ ನಿಮ್ಮ ಮನೆಗೆ Star Suvarna ವಾಹಿನಿಯಲ್ಲಿ ಬರ್ತಿದ್ದೀವಿ. ನೀವೆಲ್ಲರೂ ತಪ್ಪದೇ ನೋಡಬೇಕು ಅಂತ ನಾನು ಅನ್ಕೊತಿದ್ದೀನಿ. ಬನ್ನಿ ನಮ್ಮ ಅಕ್ಕಂದಿರ್ನೆಲ್ಲ ಮಾತಾಡ್ಸೋಣ. ಹಾಯ್ ಅಕ್ಕ, ಹೇಗಿದ್ದೀರಾ?
ಹಾಯ್, ನಾನು ಸೂಪರ್ ಆಗಿದ್ದೀನಿ, ಆಸ್ ಯೂಶುವಲ್ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಪುಟ್ಟಿ ಮಾತಾಡೋದ್ಮೇಲೆ ಇನ್ನೂ ಚೆನ್ನಾಗಿದ್ದೀನಿ. ಸೊ ಎಸ್, ಮತ್ತೆ
ನೀವ್ ಹೇಗಿದ್ದೀರಮ್ಮ?
ನಾನಂತೂ ಸೂಪರ್ ಡೂಪರ್.
ಸರಿ, ಮತ್ತೆ ನಾನು ಸೆಟ್ಟಲ್ಲಿ ಇರ್ಬೇಕಾದ್ರೆ ಹೆಂಗೆಲ್ಲ ಆಡ್ತೀನಿ, ನಿಮ್ಗೇನಾದ್ರೂ ನನ್ನ ಮೇಲೆ ಕೋಪ ಇದ್ರೆ ಹೇಳ್ಬಿಡಿ.
ಕೋಪ ಇದೆ, ಸುಮಾರಾಗಿ ಇದೆ. ಬಟ್ ನನ್ನ ಪುಟ್ಟಿ, ನನ್ನ ಮುಖ, ಈ ಪುಟ್ಟಿ ಮುಖ ನೋಡ್ರೆ ಕೋಪ ಬರತ್ತಾ, ಮುದ್ದು ಮಾಡ್ಬೇಕು ಅನ್ಸತ್ತೆ. ಸೊ ಕೋಪ ಎಲ್ಲ ಏನಿಲ್ಲ, ಯಾಕಂದ್ರೆ ನಾನು ಒಬ್ಳೇ ಮಗಳಾಗಿರೋದ್ರಿಂದ ನನಗೆ ಸ್ವಂತ ತಂಗಿ ಇದ್ದಂಗೆ ಇವಳು. ಸೊ ಏನೇ ಚೇಷ್ಟೆ ಮಾಡ್ಲಿ, ಏನೇ ಪ್ರೀತಿ ಮಾಡ್ಲಿ, ಎಷ್ಟು ಕೇರ್ ಮಾಡ್ತಾಳೆ. ಅವಳ ಏಜ್ಗಿಂತ ತುಂಬಾ ಮೆಚುರಿಟಿ ಇದೆ ಹುಡುಗಿಗೆ. So I really love her so much.
I love you too. ಮತ್ತೆ ನಾವು ಸೆಟಲೆಲ್ಲ ಆಕ್ಟಿಂಗ್ ಮಾಡ್ಬೇಕಾದ್ರೆ ಯಾರಾದ್ರೂ ಫನ್ ಬ್ಲೂಪರ್ ಮೂಮೆಂಟ್ಸ್ ಹೇಳಿ ನೀವು.
ತುಂಬಾ ಇದೆ, ಆಕ್ಚುಲಿ ಬರೀ ಬ್ಲೂಪರ್ಸೇ ಕೊಡ್ತೀವಿ ನಾವು.
ನಮ್ಮಿಬ್ರದೇ ಒಂದಿದೆ, ಬಟ್ ಹೇಳಕ್ ಆಗಲ್ಲ, ನೆನಪಾಗ್ತಿಲ್ಲ.
ಸೊ ನಾನೊಂದು ಹೇಳ್ತೀನಿ ಕರೆಕ್ಟು. ಒಂದು ಸೀನಲ್ಲಿ ನಾನು ಬಿಂದಿಗೆ ಎತ್ಕೋಬೇಕು ಅನ್ನೋದೊಂದಿರತ್ತೆ. ಎಲ್ಲರೂ ಟೇಕ್ಸ್ ತಗೊಂತಿದಾರೆ, ಎಲ್ಲರೂ ಡೈಲಾಗ್ಸ್ ಏನೋ ತಪ್ಪು ಹೇಳ್ತಿದ್ದಾರೆ. ಇಡೀ ಡೈಲಾಗುಗೂ ನಾನು ಬಿಂದಿಗೆ ಎತ್ಕೊಂಡು ನೀರ್ ಹಾಕೋದೇ ಹಾಕೋದಾಯ್ತು. ಕೊನೆಗೆ ಆ ಬಿಂದಿಗೆ ನೀರೇ ಮುಗ್ದೋಗಿದೆ, ಮತ್ತೆ ನೀರ್ ಫಿಲ್ ಮಾಡಿ ಹಾಕಿದಾಯ್ತು. ಸೊ ಆ ತರದೆಲ್ಲ ಆಗಿದೆ.
ಬಿಂಗೆ ಅಷ್ಟೇ ವೇಟ್ ಇರ್ತೀಯ ಬಿಡಮ್ಮ.
ಹಾ, ಬಿಂದಿಗೆ ಅಷ್ಟೇ ವೇಟ್ ಇರ್ತೀನಿ ನಾನು.
ಮತ್ತೆ ನೀವೇನಾದ್ರೂ ಹೇಳಿ.
ಓಕೆ ಓಕೆ, ನಾನು ನಮ್ಮ ವಸುದೇವ ಕುಟುಂಬದಲ್ಲಿ ವಸುದೇವ ಅಂದ್ರೆ ನಮ್ಮಪ್ಪ, ನಮ್ಮಪ್ಪನ ಹಿರಿಯ ಮಗಳು, ಮೊದಲನೇ ಮಗಳು ಗೀತಾ ಆಗಿರ್ತೀನಿ. ಸೊ ಇವಳು ನನ್ನ ಎರಡನೇ ತಂಗಿ ಮೇಘ, ಇವಳು ನನ್ನ ಮೂರನೇ ತಂಗಿ ಅಂದ್ರೆ ನಮ್ಮಪ್ಪನ ಕೊನೆ ಮಗಳು, ಮುದ್ದಿನ ಮಗಳು ಪ್ರೀತಿ ಅಂತ. ಸೊ ನಾವೆಲ್ಲರೂ ಇವತ್ತು ನಮ್ಮ ಅಪ್ಪನ ಎರಡನೇ ಮಗಳಾದ ಸ್ವಾತಿ ಅಂದ್ರೆ ಭಾವನಾ ಪಾಟೀಲ್ ಅವ್ರನ್ನ ಮಿಸ್ ಮಾಡ್ಕೊಂತಾ ಇದೀವಿ. ಇವತ್ತು ಬರಕ್ಕಾಗಿಲ್ಲ ಅವರು ಹೆಲ್ತ್ ಇಶ್ಯೂಸ್ ಇಂದ, but we really miss you. But ನಮ್ಮನ್ನೆಲ್ಲ ಮತ್ತೆ ಭಾವನಾನ ನೀವ್ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ತಪ್ಪದೆ ನೋಡಿ ವಸುದೇವ ಕುಟುಂಬ Star Suvarna ವಾಹಿನಿಯಲ್ಲಿ ಪ್ರತಿದಿನ ರಾತ್ರಿ 8:30ಗೆ September 15ರಿಂದ.
ವಸುದೇವ ಕುಟುಂಬ ಧಾರಾವಾಹಿ.
ಓಕೆ, ಫಸ್ಟ್ ಆಫ್ ಆಲ್ ಇಲ್ಲಿ ನಾವು ವರ್ಕ್ ಮಾಡ್ತಿರೋದ್ರಲ್ಲಿ 3 ಲೆಜೆಂಡ್ಸ್. ಅವಿನಾಶ್ ಸರ್ ಮೊದಲನೇದಾಗಿ, ಆಮೇಲೆ ಮಾಲ್ತಿ ಸುಧೀರಮ್ಮ ನಮ್ಮ ಅಜ್ಜಿ ಪಾತ್ರ ಮಾಡ್ತಾ ಇದ್ದಾರೆ, ಆ್ಯಂಡ್ ಅಂಜಲಿ ಅಮ್ಮ ನಮ್ಮಮ್ಮ ಪಾತ್ರ ಮಾಡ್ತಾ ಇದ್ದಾರೆ. ಸೊ ಇವ್ರ ಮೂವರ ಜೊತೆ ವರ್ಕ್ ಮಾಡೋದು ನಮಗೆ ತುಂಬಾನೇ ತುಂಬಾನೇ ಹೆಮ್ಮೆ ವಿಷಯ. ಆ್ಯಂಡ್ ಸೆಟ್ಟಲ್ಲಿ ಕೂಡ ಇವಾಗ ನಾವು 4 ಜನ ಅಕ್ಕ ತಂಗಿರ್ ಥರ ತರಲೆ ಮಾಡ್ಕೊಂಡು ತುಂಟಾಟ ಮಾಡ್ಕೊಂಡು ಓಡಾಡ್ಕೊಂಡು ಜಾಲಿಯಾಗಿರ್ತೀವಿ. ಹಾಗೆ ಅಪ್ಪ ಅಮ್ಮ ಅಜ್ಜಿ ಅವರು ಕೂಡ ಅಷ್ಟೇ, ನಮಗೆ ಅದೇ ಕ್ಯಾರೆಕ್ಟರ್ ವೈಸೇನೆ ತುಂಬ ಪ್ರೀತಿಯಿಂದ ಗೌರವದಿಂದ ಬುದ್ಧಿ ಹೇಳೋದಾಗಿರ್ಲಿ, ತಪ್ಪು ಮಾಡಿದ್ರೆ ಇಲ್ಲ ಪ್ರೀತಿಯಿಂದ ಮಾತಾಡ್ಸೋದಾಗಿರ್ಲಿ, ಯಾವಾಗೂ ಅಷ್ಟೇ ಅಜ್ಜಿ ಅಜ್ಜಿ ಥರನೇ ಇರ್ತಾರೆ.
ಅವರು ನಮ್
ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ನಾವಂತೂ ಅಜ್ಜಿ ಹತ್ರ ಬೈಸ್ಕೊಂತಾನೆ ಇರ್ತೀವಿ. ಆ್ಯಂಡ್ ಅಮ್ಮ ಅಷ್ಟೇ.
ಮತ್ತೆ ಇನ್ನೊಂದೇನಂದ್ರೆ, ನಾವೆಲ್ಲರೂ ಕೋ ಇನ್ಸಿಡೆಂಟ್ಲಿ ರಿಯಲ್ ಲೈಫಲ್ಲೂ ನಮ್ಮ ಕ್ಯಾರೆಕ್ಟರ್ ಥರಾನೇ. ನಮ್ಮ ಅಕ್ಕ ಭಾವನಾ ಅಕ್ಕ, ಅವರು ಎರಡನೇ ಮಗಳು, ಅವರು ರೆಬೆಲ್ಲು ಗಂಡ್ಬಿರಿ ಆ ಥರ ಎಲ್ಲ. ಸೊ ಅವ್ರ ರಿಯಲ್ ಲೈಫಲ್ಲೂ ಹಾಗೆ. ನಮ್ಮ ಅಕ್ಕ ಅಂದರೆ ನಂಗೆ ತುಂಬ ಇಷ್ಟ, ಭಾವನಾ ಅಕ್ಕ ಅಂದರೆ ಎಲ್ಲರೂ ನಂಗೆ ಇಷ್ಟ. I love all of them equally. ಮತ್ತು ಹೆಂಗಂದರೆ ನಮ್ಮ ಚೈತ್ರ ಅಕ್ಕ ಸೇಮ್ ಗೀತಾ ಥರನೇ ಸೈಲೆಂಟಾಗಿ ಆ್ಯಕ್ಟಿಂಗ್ ಕರಿಯರಲ್ಲಿ ಬೆಳಿಬೇಕು ಅಂತ ಆಸೆ, ಗೀತಂಗೆ ಫ್ಯಾಷನ್ ಡಿಸೈನರ್ ಆಗಬೇಕು ಅಂತ. ಮತ್ತು ನಮ್ಮ ಮೇಘ ಅಕ್ಕ ಸ್ವಲ್ಪ ಇಂಟ್ರೋವರ್ಟು ಸೀರಿಯಲಲ್ಲಿ, ಆದರೂ ಬೃಂದಾ ಅಕ್ಕ ಸ್ವಲ್ಪ ಇಂಟ್ರೋವರ್ಟು, ಮಾತಾಡಲ್ಲ, ಸೈಲೆಂಟಾಗಿರ್ತಾರೆ, ಹುಡುಗಿ ಹುಡುಗಿ ಥರ ಆಡ್ತಾರೆ. ನಾನು ಅಷ್ಟೇ ತೀಟ್ಲೆ ಮಾಡ್ತಿರ್ತೀನಿ, ಅಕ್ಕಗಳ ಹತ್ರ ಬೈಸ್ಕೊತಾ ಇರ್ತೀನಿ ಸೀರಿಯಲಲ್ಲೂ ಅಷ್ಟೇ.
ಸೊ ಎಸ್, ನಮ್ಮ ಅವಿನಾಶ್ ಸರ್ ಅಂತ ಹೇಳಿದ್ರೆ, ಅವಿನಾಶ್ ಅಂತ ಹೆಸರು ಕೇಳಿದ್ರೇನೆ ನಮಗೆ ಮೈ ಜುಮ್ ಅನ್ನತ್ತೆ. ಯಾಕಂದ್ರೆ ಪ್ರಕಾಶ ಹೆಸರಲ್ಲೇ ಮೀನಿಂಗ್ ಇದೆ. ಸೂರ್ಯನ ಕಿರಣನ ಅವಿನಾಶ್ ಅಂತ ಕರೀತಾರೆ. ನಮ್ಮ ಸೆಟ್ಗೆ ಅವಿನಾಶ್ ಅಂದ್ರೆ ಸೂರ್ಯನ ಕಿರಣ ಅವರು. ಸೊ ಅವರು ನಮ್ಮ ಲೈಫಿಗೆ ಬಂದ್ಮೇಲೆ ವೈಟಮಿನ್ ಡಿ ಸಿಕ್ಕದಂಗೆ ನಮ್ಮ ಲೈಫ್ಗೆ. ಸೊ ಆರೋಗ್ಯವಾಗಿರ್ತೀವಿ ಅಂತ ನಮ್ಮ ಮನ್ಸು ನೆಮ್ಮದಿ ಎಲ್ಲ ಅವ್ರ ಕೈಲಿದೆ. ಯಾಕಂದ್ರೆ ನಾವು ಆಕ್ಟ್ ಮಾಡೋದಾಗಿರ್ಬೋದು, ಅವ್ರು ಒಂದಿನನೂ ಏನ್ ಹಿಂಗ್ ಮಾಡಿದಾಳೆ ಇವಳು ಅಂತ ಒಂದಿನ ಹೇಳಿಲ್ಲ. ನಾವೇನಾದ್ರು ತುಂಬಾ ಚೆನ್ನಾಗ್ ಮಾಡಿದ್ರೆ ನಮ್ಮನ್ನ
ಏನಮ್ಮ
ಅಪ್ರಿಶಿಯೇಟ್ ಮಾಡಿದ್ದಾರೆ.
ಅಪ್ರಿಶಿಯೇಟ್ ಮಾಡ್ತಾರೆ. ಇಲ್ಲ ಪುಟ್ಟಿ ತುಂಬಾ ಚೆನ್ನಾಗ್ ಮಾಡ್ದೆ ನೀನು, ಸಖತ್ತಾಗ್ ಮಾಡ್ದೆ ನೀನು ಅಂತ ಮಾತಾಡ್ತಾರೆ, ಕೂತ್ಕೊಂಡ್ ಮಾತಾಡ್ತಿರ್ತಾರೆ, ಏನಾದ್ರು ಸ್ನಾಕ್ಸ್ ತಾನೇ ತಿಂತಾರೆ, ಜೋಕ್ ಮಾಡ್ತಿರ್ತಾರೆ. ಸೊ ಏನೋ ಒಂದು ಖುಷಿ ನಮ್ಗೆ, ನಮ್ಮ ಹಡೇಲಿ ದೇವ್ರು ಬರ್ದಿದಾರೇನೋ ಅವಿನಾಶ್ ಸರ್ನ ಅಂತ ನಾವ್ ಹೇಳ್ಬೋದಷ್ಟೇ. ಅವ್ರ ಸಿನಿಮಾ ಬಗ್ಗೆ ಆಗಿರ್ಬೋದು, ಅವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಆಗಿರ್ಬೋದು, ಅದನ್ನೆಲ್ಲ ನೋಡಿದ್ರೆ ನಾವ್ ಅದನ್ನ ಎಳ್ಳು ಕಾಳಷ್ಟು ನಾವ್ ಅದನ್ನ ಅಳವಡಿಸ್ಕೊಂಡ್ರು ನಮ್ಗೆ ಪುಣ್ಯ ಸಿಗತ್ತೇನೋ ಅಂತ ಅನ್ಸುತ್ತೆ. ಸೊ ಈ ತರ
ಇನ್ನೊಂದು ವಿಷಯ ಅವಿನಾಶ್ ಸರ್ ಬಗ್ಗೆ ಅಂದ್ರೆ, ಇವಾಗ ನಾವು ತಮಾಷೆಗೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಈಚೆ ಹೋದ್ರುನು ಏನ್ ನೆನ್ಸ್ಕೊಂತೀವೋ ಬಿಡ್ತೀವೋ, ಏನಾದ್ರೂ ಒಂದ್ ತರ್ಲೆ ಎಲ್ಲ ಮಾಡ್ತಾ ಇದ್ರೆ ನಾವು ಆ ಡೈಲಾಗ್ ಒಂದ್ ಹೇಳ್ತೀವಿ. ಅದ್ರಲ್ಲಿ ಅವಿನಾಶ್ ಸರ್ನಂತೂ ಅವಾಗ ನೆನ್ಸ್ಕೊಂಡೇ ನೆನ್ಸ್ಕೊತೀನಿ, ಇಲ್ಲಿ ಖಂಡಿತ ಏನೋ ಸಮಸ್ಯೆ ಇದೆ ಅಂತ. ಲಿಟ್ರಲಿ ಆ ಡೈಲಾಗ್ಸ್ ಇಂದ ಅವ್ರನ್ನ ನೆನ್ಸ್ಕೊಳೋದಾಗಿರ್ಬೋದು, ಅವ್ರನ್ನ ಸಿನಿಮಾದಲ್ಲಿ ಆ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಾಗಿರ್ಬೋದು, ಇದೆಲ್ಲದ್ರ ಜೊತೆಗೆ ಅವ್ರ ಜೊತೆ ಆಕ್ಟ್ ಮಾಡೋದಿದೆಯಲ್ಲ, that is only the greatest moment for us. Yeah, literally grateful Star ಸುವರ್ಣಗೆ and ನಮ್ಮ ಅನ್ನದಾತರು Rekha ma'am producer.
First day ನನಗೆ ನೋಡಿ, ನಂಗೆ ನಿಜ ನಾನು ಅವಿನಾಶ್ ಸರ್ನ, ಯಾಕಂದ್ರೆ ನಾನು ಮೊದಲನೇ ಹಾರರ್ ಮೂವಿ ಅಂದ್ರೆ ಇವಾಗ ಈ ಏಜಲ್ಲೂ ಹಾರರ್ ಮೂವಿ ಅಂದ್ರೆ ಆಪ್ತಮಿತ್ರ ಅಂತ ಹಾರರ್ ಮೂವಿ ಅದು.
Apthamitra,
ಅದ್ರಲ್ಲಿ ಅವಿನಾಶ್ ಸರ್ನ ನೋಡಿ ನನ್ನ ರಿಯಲ್ ಲೈಫಲ್ಲಿ ಅವ್ರು ಹಂಗೆ ಇದ್ದಾರೆ, ಏನೋ ಸಮಸ್ಯೆ ಇದೆ ಅನ್ನೋ ರೇಂಜ್ಗೆ ನನಗೆ ಭಯ ಆಗಿತ್ತು. ಬಟ್ ಇಲ್ಲ, is a very sweet person.
very sweet person.
ನಾನು ಆಗ್ಲೇ ಹೇಳ್ದಂಗೆ ಅವ್ರ ವೈಟಮಿನ್ ಡಿ ನಮ್ಮ ಲೈಫ್ಗೆ. So yeah.
ಮತ್ತೆ ನಾವೆಲ್ಲರೂ ರೇಖಾ ಆಂಟಿ ಹಾಗೂ ಅನಿಲ್ ಅಂಕಲ್ಗೆ thank you ಹೇಳ್ತೀವಿ. ಹಾಗೆ ನಮ್ಮ ಸೆಟ್ಟಲ್ಲಿರೋ ಲೈಟ್ ಅಣ್ಣ, production, makeup artist, hair artist Sukanya ಅಕ್ಕ, ಶೈಲು ಅಣ್ಣ, ಮತ್ತು
Yes,
ರಾಮು ಅಣ್ಣ,
ಪರ್ಶು ಅಣ್ಣ, ನಮ್ಮ ಕಾಸ್ಟ್ಯೂಮರ್ ಅಣ್ಣ, ಇವ್ರಿಗೆಲ್ಲರಿಗೂ thank you ಹೇಳಬೇಕು. ಯಾಕೆ ಅಂದರೆ ನೇಪಾಳಿ ಅಣ್ಣ, ನಮ್ಮ ಪ್ರೊಡಕ್ಷನ್ ಅಣ್ಣ, ಇವ್ರೆಲ್ಲರಿಗೂ thank you ಹೇಳಬೇಕು.
Nepali Nepali ಅಣ್ಣ,
ಯಾಕೆಂದರೆ ಶೂಟಿಂಗ್ ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದು. ಡೈರೆಕ್ಟರ್ ಅಂಕಲ್ ಇಲ್ಲ ಅಂದರೂ ಶೂಟಿಂಗ್ ಆಗಲ್ಲ, ಆರ್ಟಿಸ್ಟ್ ಇಲ್ಲ ಅಂದರೂ ಶೂಟಿಂಗ್ ಆಗಲ್ಲ, ಲೈಟ್ ಅವ್ರು ಇಲ್ಲ ಅಂದರೂ ಶೂಟಿಂಗ್ ಆಗಲ್ಲ, ಮೇಕಪ್ ಅವ್ರು ಇಲ್ಲ ಅಂದರೂ ಶೂಟಿಂಗ್ ಆಗಲ್ಲ. ಆ ಥರ ಶೂಟಿಂಗ್ ನಾವೆಲ್ಲರೂ ಒಟ್ಟಿಗೆ ಆಗಿ ಮಾಡಬೇಕು ಶೂಟಿಂಗ್ನ. ಸೊ ನಾವೆಲ್ಲರೂ ತುಂಬ ಬಾಂಡ್ ಆಗಿದ್ದೀವಿ ನಮ್ಮ ಸೆಟ್ ಜೊತೆ. ಸೊ ಅದೇ ಎಲ್ಲರಿಗೂ thank you ಅಂತ ನಾವು ಹೇಳ್ತೀವಿ.
thank you so much, thank you, thank you.
thank you so much.
ಹಾಂ, ಇವರು ಸಿಂಗರ್ ಇವರು, ಪ್ಲೀಸ್ Please ಹಾಡ್ಸಿ.
Okay. ನಿಂಗಾಗಿ ಹೇಳುವೆ ಕತೆ ನೂರನು, ನಾನೆಂದು ನಗಿಸುವೆ ನಿನ್ನನು, ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹೊಚ್ಚೆತ್ತ ಹೊಂಗನಸನು, ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಕೈಯನು, ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲಿ ದಾಟಿ ನಲಿವೆ, ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೆಗೆ, ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ, ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಇರೆ ಮಾತೆಗೆ.
Super super. ನಮ್ಮ ಅಕ್ಕ ಏನಾದ್ರೂ ಮೂಡ್ ಆಫ್ ಅಲ್ಲಿ ಇದ್ರೆ ಅಕ್ಕ ಒಂದ್ ಹಾಡು ಹೇಳಿ ಅಕ್ಕ ಅಂದ್ರೆ ಎಷ್ಟ್ ಚೆನ್ನಾಗ್ ಹಾಡ್ತಾರೆ. ಅವ್ರು ಹಾಡಿದ ತಕ್ಷಣ ನಮ್ ಕಿವಿಗೆಲ್ಲ ತಂಪು, ಅದು ನಾವೆಲ್ಲ ಫುಲ್ ಖುಷಿಯಾಗಿ ಹೋಗ್ತೀವಿ ನಮ್ಮ ಅಕ್ಕ ಹಾಡಿದ್ರೆ ಅಂತೂ.
ಇದೇ September 15ನೇ ತಾರೀಕು ಪ್ರತಿದಿನ ರಾತ್ರಿ 8:30ಗೆ ನಿಮ್ಮ Star Suvarna ವಾಹಿನಿಯಲ್ಲಿ ಬರ್ತಿದ್ದೀವಿ ವಸುದೇವ ಕುಟುಂಬ. ಸೊ ನೀವೆಲ್ಲರೂ ತಪ್ಪದೆ ವೀಕ್ಷಿಸಿ, ನಿಮ್ಮ ಪ್ರೀತಿ ವಾತ್ಸಲ್ಯನ ನಮ್ಮ ಕುಟುಂಬಕ್ಕೆ ನೀಡಿ. ನಿಮ್ಮೆಲ್ಲರ ಕನ್ನಡಿಗರ ಕುಟುಂಬದಲ್ಲಿ ನಾವು ಒಂದು ಕುಟುಂಬ ಆಗಬೇಕು ಅಂತ ಬಯಸೋ ವಸುದೇವ ಕುಟುಂಬ. ಆ್ಯಂಡ್ ಫೈನಲಿ ಫಿಲ್ಮಿ ಬೀಟ್ಗೆ thank you so much for this opportunity. ಇವರ ಮುಖಾಂತರ ನಾವು ನಿಮ್ಮನ್ನು ಕಾಣುವ ಅವಕಾಶ ಸಿಕ್ಕಿದೆ. So thank you so much.
ಇದೇ September 15ನೇ ತಾರೀಕು ವಸುದೇವ ಕುಟುಂಬ Star Suvarna ವಾಹಿನಿಯಲ್ಲಿ 8:30ಗೆ ಬರ್ತಿದೆ. ನೀವೆಲ್ಲರೂ ನಮ್ಮ ಸೀರಿಯಲನ್ನು ನೋಡಿ ನಮಗೆ ಒಳ್ಳೆಯದನ್ನು ಹಾರೈಸಿ. ಧನ್ಯವಾದಗಳು. filmibeat ಅವರಿಗೆ ಕೂಡ thank you.
S, so September 15ನೇ ತಾರೀಕು ತುಂಬ ಇಂಪಾರ್ಟೆಂಟ್ ದಿನ. ಯಾಕಂದರೆ 8:30ಗೆ ನಮ್ಮ ಕುಟುಂಬ ಅಂದರೆ ವಸುದೇವ ಕುಟುಂಬ ನಿಮ್ಮ ಕುಟುಂಬಕ್ಕೆ ಸೇರ್ತಿದೆ. ಸೊ ನಮ್ಮ ಕುಟುಂಬನ ದಯವಿಟ್ಟು ಹೃತ್ಪೂರ್ವಕವಾಗಿ ನಮ್ಮನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ನಾವು ನಿಮ್ಮನ್ನ ಮನೋರಂಜಿಸ್ತೀವಿ ಅಂತ ನಾವು ಪ್ರಾಮಿಸ್ ಮಾಡ್ತೀವಿ. ಸೊ ಫಿಲ್ಮಿ ಬೀಟ್ಗೆ thank you so much ನಮ್ಮನ್ನು ಫ್ರೇಮ್ ಮಾಡಿದ್ದಕ್ಕೆ. ಸೊ ನಮ್ಮ ಇಂಟರ್ವ್ಯೂ ಥರ ಇರಲಿಲ್ಲ, ನಾರ್ಮಲ್ ಟಾಕ್ ಥರ ಆಯಿತು. Thank you so much Filmibeat, all the very best.
Thank you.